ಕೋದಂಡಪುರ ಅನ್ನುವ ಸಣ್ಣ ಗ್ರಾಮವದು. ಅದರಲ್ಲಿ ಶಂಕರ್ ಶಾಂತಿ ಎನ್ನುವ ದಂಪತಿಗಳಿದ್ರು. ಅವರಿಗೆ ವೀಣಾ ರೋಜಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಶಾಂತಿ ರೋಜಾನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಯಾಕೆ ಅಂದ್ರೆ ರೋಜಾ ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು, ವೀಣಾ ಅವರಿಗೆ ಹುಟ್ಟಿದ ಮಗಳಲ್ಲ. ಶಂಕರ ಮೊದಲ ಹೆಂಡತಿಯಾದ ಶಾರದನಿಗೆ ಹುಟ್ಟಿದ ಮಗಳು ಅಂತ. ಶಾರದಾ ತೀರ್ಕೊಂಡ್ಮೇಲೆ ವೀಣನಿಗೆ ತಾಯಿಯ ಪ್ರೀತಿ ಬೇಕು ಅಂತ ಶಾಂತಿಯನ್ನು ಶಂಕರ್ ಮದ್ವೆ ಮಾಡ್ಕೊಂಡ್ರು. ರೋಜಾ ಹುಟ್ಲಿಕ್ಕೆ ಮುಂಚೆ ವೀಣನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ರೋಜಾ ಹುಟ್ಟಿದ ನಂತರ ವೀಣಾನ ದೂರ ಮಾಡಿದ್ರು. ಅವಳನ್ನು ಮನೆಯಲ್ಲೇ ಇರಿಸಿಕೊಂಡು ಕೆಲಸ ಮಾಡಿಸಿಕೊಂಡು ಶಾಲೆಗೂ ಕಳಿಸ್ತಾ ಇರ್ಲಿಲ್ಲ. ರೋಜಾನ ಮಾತ್ರ ತುಂಬಾ ಚೆನ್ನಾಗಿ ಓದ್ಸಿದ್ರು. ಹೀಗೆ ವರ್ಷಗಳು ಕಳೆಯಿತು. ಇಬ್ಬರು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬಂದ್ರು. ಹಾಗೆ ಇರುವಾಗ ಒಂದು ದಿನ ವೀಣಾ ಮನೆ ಕೆಲಸವನ್ನು ಮಾಡ್ತಿರುವಾಗ ರೋಜಾ ಪಟ್ನದಿಂದ ಆವಾಗ್ಲೇ ಬಂದ್ಲು. ಅಮ್ಮ, ಅಮ್ಮ, ಎಲ್ಲಿದ್ದೀರಮ್ಮ? ಅಮ್ಮ ಎಲ್ಲಮ್ಮ ಇದ್ದೀರಾ? ಹೀಗೆ ಜೋರ್ ಜೋರಾಗಿ ಕರಿತಾ ಇದ್ಲು. ರೋಜಾ, ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ಪ್ರಯಾಣ ಎಲ್ಲ ಹೇಗಿತ್ತು? ಎಲ್ಲ ಚೆನ್ನಾಗಿತ್ತಾ? ನಾಳೆ ಬರ್ತೀನಿ ಅಂತ ಹೇಳ್ದೆ, ಅಷ್ಟ್ ಬೇಗ ಬಂದಿದೀಯಾ? ಏನು, ನಾಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಾ? ಅಂದ್ರೆ ನಾಳೆ ಏನಾದ್ರೂ ಪ್ಲಾನ್ ಮಾಡಿದ್ದಾ? ನಾಳೆ ಬಂದ್ರೆ ಡಂಗೂರ ಸಾರಿಸ್ಕೊಂಡು ಆರತಿ ತೆಗಿಯೋಣ ಅಂತ ಆಲೋಚನೆ ಮಾಡಿದ್ದಾ? ಅದ್ರಲ್ಲಿ ತಪ್ಪೇನಿದೆ? ನನ್ನ ತಂಗಿ ಚೆನ್ನಾಗಿ ಓದ್ತಾ ಇದ್ದಾಳೆ. ಈ ಊರಲ್ಲಿ ನನ್ನ ತಂಗಿಗಿಂತ ತುಂಬಾ ಓದಿದವರು ಯಾರಿದ್ದಾರೆ ಅಂತ ನೀನೇ ಹೇಳು. ನೀನು ಒಬ್ಳೇ ತಾನೇ? ನಿನಗೆ ಡಂಗೂರ ಸಾರಿಸಿ ಆರತಿ ತೆಗೆದು ಕರಿಯೋದ್ರಲ್ಲಿ ಏನು ತಪ್ಪಿಲ್ಲ ರೋಜಾ. ಹೌದು, ನೀನು ಆ ಉದ್ದೇಶದಿಂದ ಹೇಳ್ತಾ ಇದ್ದೀಯಾ ಅಥವಾ ಮೇಲೆ ಲೋಕಕ್ಕೆ ಹೋಗ್ತಾರಲ್ಲ ಆ ಉದ್ದೇಶದಿಂದ ಹೇಳ್ತಿದ್ದೀಯಾ? ರೋಜಾ, ಏನ್ ಮಾತಾಡ್ತಾ ಇದ್ದೀಯಾ? ಹಾಗೆಲ್ಲ ಕನ್ಸಲ್ಲಿ ಕೂಡ ಮಾತಾಡ್ಬಾರ್ದು, ನನಗೆ ತುಂಬಾ ಬೇಜಾರಾಗುತ್ತೆ. ಸಾಕು ಸಾಕು, ನಿನ್ನ ಸವತಿ ಅಕ್ಕನ ಪ್ರೀತಿ ನನಗೆ ತೋರಿಸ್ಬೇಡ. ನಮಗೆ ತಂದೆ ಮಾತ್ರ ಒಬ್ರು, ಆದ್ರೆ ತಾಯಿ ಬೇರೆ ಬೇರೆ. ನಾನು ಹೀಗೇನೆ ಬೆಳ್ದಿದ್ದು, ಹೀಗೇನೆ ಇರೋದು. ಆ ಮಾತು ಕೇಳಿ ವೀಣಾ ತುಂಬಾ ದುಃಖವಾಗಿ ಅಲ್ಲಿಂದ ಹೋಗ್ತಾ ಇರುವಾಗ ರೋಜಾ ಅಮ್ಮ ಎಲ್ಲಿ ಹೋದ್ರು ಅಂತ ಜೋರಾಗಿ ಕೇಳಿದ್ಲು. ತಂದೆ ತಾಯಿ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ಹೌದಾ, ಹಾಗಾದ್ರೆ ಒಳ್ಳೇದು. ಹಾಗೆ ಅಂತ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ಲು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿದ್ದ ತಂದೆ ತಾಯಿ ರೋಜಾಳನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅಯ್ಯೋ, ನನ್ನ ಮುದ್ದಿನ ಮಗಳು, ಚೆನ್ನಾಗಿದ್ದೀಯಮ್ಮ? ಪ್ರಯಾಣ ಎಲ್ಲ ಹೇಗಮ್ಮ ಇತ್ತು? ನಾಳೆ ಬರ್ತೀನಿ ಅಂತ ಹೇಳ್ದೆ, ಇಷ್ಟು ಬೇಗ ಬಂದ್ಬಿಟ್ಟಿದೀಯಾ? ಏನು ಇಲ್ಲಮ್ಮ, ಊರಿನ ದೊಡ್ಡ ಮನುಷ್ಯರಾದ ರಾಘವಯ್ಯ ಇದ್ದಾರೆ ಅಲ್ವಾ, ಅವರ ಮಗ ನನ್ ಜೊತೆನೆ ಪಟ್ನದಲ್ಲಿ ಓದ್ತಿದ್ದಾನೆ. ಅವನು ನನ್ ಜೊತೆನೆ ಕೆಲ್ಸ ಮಾಡ್ತಾ ಇದ್ದಾನೆ. ಅವನು ಕಾರಲ್ಲಿ ಬಂದಾಗ ನಾನು ಕೂಡ ಅವನ್ ಜೊತೆ ಕಾರಲ್ಲೇ ಬಂದ್ಬಿಟ್ಟೆಮ್ಮ. ನಿಮಗೆ ಒಂದ್ ವಿಷಯ ಹೇಳ್ಬೇಕು ಅಂತ ಆ ಹುಡುಗನ ಇಲ್ಲಿ ಬರ್ಲಿಕ್ಕೆ ಹೇಳಿದೀನಿ. ನೀನು ಏನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲಮ್ಮ.
ನಿಮ್ ತಂದೆಯವರು ಅವರ ತಂದೆಯವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ನೀವಿಬ್ರು ಇಷ್ಟಪಟ್ಟಿರುವ ವಿಷಯ ನಮ್ಗೆ ಗೊತ್ತಮ್ಮ. ಅದ್ನ ನಿನ್ ಬಾಯಾರೆ ಕೇಳ್ಬೇಕು ಅಂತ ಆಸೆ ಪಟ್ಟು ಇವತ್ತು ನಿನ್ ಬಾಯಿಂದನೇ ಬಂತು. ಆ ಮಾತನ್ನು ಕೇಳಿದಾಗ ರೋಜಾ ತುಂಬಾನೇ ಸಂತೋಷಪಟ್ಲು. ಆವಾಗ ಅಶೋಕ್ ಅಲ್ಲಿಗೆ ಬಂದ. ಅಶೋಕ್ ಅಲ್ಲಿ ಬಂದ ನಂತರ ಅವರ ಜೊತೆ ಮಾತನಾಡಿದ. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರಿಗೂ ಮದುವೆಯಾಯಿತು. ಮದುವೆಯಲ್ಲಿ ಅಶೋಕ್ ಅಣ್ಣನಾದ ವರ್ಮ ಆ ಮದುವೆಯಲ್ಲಿ ವೀಣಾನ ನೋಡ್ದ. ವೀಣಾ ಯಾರು ಏನು ಅಂತ ಅವನು ತಿಳ್ಕೊಂಡ. ಹೀಗೆ ಮದುವೆಯಾದ ಎರಡೇ ದಿನದಲ್ಲಿ ರಾಘವಯ್ಯ ಮತ್ತು ವರ್ಮ ಶಂಕರಯ್ಯನ ಬಳಿ ಮಾತನಾಡಲು ಹೊಲದ ಬಳಿ ಹುಡುಕಿಕೊಂಡು ಬಂದ್ರು. ಏನ್ ಬಾವಾ, ಹೊಲದತ್ರ ಬಂದಿದ್ದೀರಾ? ಸರಿ ಬನ್ನಿ, ಮನೆಗೆ ಹೋಗೋಣ. ಅದೆಲ್ಲ ಪರವಾಗಿಲ್ಲ, ಇಲ್ಲಾದ್ರೂ ಅಲ್ಲಾದ್ರೂ ಮಾತು ಒಂದೇ ತಾನೇ. ಇವನು ನನ್ನ ದೊಡ್ಡ ಮಗನಾದ ವರ್ಮ, ಇವನ್ನ ನಿಮ್ಗೆ ಗೊತ್ತು ತಾನೇ? ಇವನು ಪಟ್ನದಲ್ಲಿ ಕೆಲ್ಸ ಮಾಡ್ತಾ ಇದ್ದಾನೆ. ಇಷ್ಟು ವರ್ಷ ಮದ್ವೆ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ನಿಮ್ ಮಗಳನ್ನ ನೋಡಿದ್ಮೇಲೆ ನಿಮ್ ಮಗಳನ್ನೇ ಮದ್ವೆ ಆಗ್ತೀನಿ ಅಂತ ಹಠ ಮಾಡ್ತಿದ್ದಾನೆ. ಅದಕ್ಕೇನೆ ಮದ್ವೆ ಬಗ್ಗೆ ಮಾತಾಡೋಣ ಅಂತ ಇಲ್ಲಿಗೆ ಬಂದೋ. ಆ ಮಾತನ್ನು ಕೇಳಿದ ತಕ್ಷಣ ಶಂಕರಯ್ಯನಿಗೆ ತುಂಬಾ ಸಂತೋಷವಾಯಿತು. ತನ್ನ ಮಗಳಿಗೆ ಚಿನ್ನದಂತಹ ಜೀವನ ಬಂದಿದೆ ಅಂತ ತುಂಬಾನೇ ಸಂತೋಷಪಟ್ಟ. ನನ್ನ ಮಗಳಿಗೆ ನಿಮ್ ಮಗನಿಗೆ ಕೊಟ್ಟು ಮದ್ವೆ ಮಾಡೋದ್ರಲ್ಲಿ ನನಗೆ ಯಾವ ಅಭ್ಯಂತರನೂ ಇಲ್ಲ. ಆದ್ರೆ ನನ್ ಮಗಳು ಓದ್ಲೇ ಇಲ್ಲ. ನನಗೆ ಈ ವಿಷಯ ಎಲ್ಲನೂ ಗೊತ್ತು ರೀ. ವೀಣಾ ನಿಮ್ಮ ಮೊದಲನೇ ಹೆಂಡತಿಯ ಮಗಳು ಅಂತಾನೂ ಗೊತ್ತು. ಇವಾಗಿರ ಶಾಂತಿಯಮ್ಮ ನಿಮ್ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತನೂ ಗೊತ್ತು. ಅದಕ್ಕೇನೆ ಮನೆ ಹತ್ರ ಬಂದು ಮದ್ವೆ ವಿಚಾರ ಮಾತಾಡೋದ್ ಬೇಡ ಅಂತ ಇಲ್ಲಿಗೆ ಬಂದು. ಇಲ್ಲ, ನನ್ನ ಹೆಂಡತಿ ಆ ರೀತಿ ಇಲ್ಲ. ಅವಳು ಈ ಮದುವೆಗೆ ಖಂಡಿತ ಒಪ್ಕೊಳ್ಳದೆ ಇರದೇ ಇಲ್ಲ. ಇಲ್ಲ ಇಲ್ಲ ಮಾವಯ್ಯ, ಈ ವಿಷಯವನ್ನು ನಾವು ಮೊದ್ಲೇ ನಿಮ್ಮ ಚಿಕ್ಕ ಮಗಳ ಜೊತೆ ಹೇಳಿದ್ದು. ನಿಮ್ಮ ಚಿಕ್ಕ ಮಗಳು ಅವಳ ತಾಯಿಯ ಬಳಿ ಹೇಳಿದಾಗ ಅವರಿಬ್ಬರೂ ಸೇರಿ ವೀಣಾನ ಹೊಡೆದಿದ್ದಾರೆ, ಬಡ್ದಿದ್ದಾರೆ. ಅದಕ್ಕೇನೆ ನಮ್ ತಂದೆನ ಕರ್ಕೊಂಡು ಇಲ್ಲಿಗ್ ಬಂದಿದೀವಿ. ಆ ಮಾತು ಕೇಳಿ ಶಂಕರ್ ತುಂಬಾನೇ ಬೇಜಾರಾದ. ಆನಂತರ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ನಾಳೆನೇ ಮದ್ವೆ ಮಾಡೋಣ ಅಂತ ಒಪ್ಪಿಕೊಂಡ. ಅಂದಕೊಂಡ ಹಾಗೇನೆ ಒಂದು ಸಣ್ಣ ದೇವಸ್ಥಾನದಲ್ಲಿ ಅವರಿಬ್ಬರಿಗೂ ಮದುವೆಯಾಯಿತು. ಮದುವೆಯನ್ನು ನಿಲ್ಲಿಸಲು ಶಾಂತಮ್ಮ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮದುವೆ ತುಂಬಾ ಚೆನ್ನಾಗಿ ನಡೆದು ಮುಗಿಯಿತು. ಅಲ್ಲಿಗೆ ಬಂದಂತಹ ರೋಜಾ ಅವಳ ತಾಯಿಯ ಬಳಿ, ಏನಮ್ಮ ಇವಳಿಗೆ ನನ್ ಮನೆಯಲ್ಲೇ ನನಗೆ ಸರಿಸಮಾನವಾಗಿ ಸ್ಥಾನ ಸಿಕ್ಕಿದೆ, ಅದ್ರಲ್ಲಿ ಇವಳು ದೊಡ್ಡ ಸೊಸೆ ಬೇರೆ. ಇವಳು ಆ ಮನೆಗೆ ದೊಡ್ಡ ಸೊಸೆ ಅಂತ ನನ್ನ ಕೇವಲವಾಗಿ ನೋಡ್ತಾಳೆ ಅಂತ ನನಗೆ ಭಯ ಆಗ್ತಿದೆ ಅಮ್ಮ. ಹಾಗೆಲ್ಲ ಇವಳು ಏನಾದ್ರೂ ಮಾಡಿದ್ರೆ ಅವಳ ಕೆಲ್ಸ ನಾನ್ ನೋಡ್ಕೋತೀನಿ, ನೀನೇನು ಚಿಂತೆ ಮಾಡ್ಬೇಡಮ್ಮ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡ್ರು. ರಾಘವಯ್ಯನ ಮನೆಗೆ ದೊಡ್ಡ ಸೊಸೆಯಾಗಿ ವೀಣಾ ಕಾಲಿಟ್ಲು. ಮನೆಯಲ್ಲಿ ಎಲ್ಲರನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಮನೆಯ ಎಲ್ಲ ಕೆಲ್ಸವನ್ನು ತುಂಬಾ ಚೆನ್ನಾಗಿ ಮಾಡ್ತಿದ್ಲು. ಅದನ್ನೆಲ್ಲ ನೋಡಿ ಆ ಮನೆಯವರು ಅವಳನ್ನು ಮೆಚ್ಚಿಕೊಂಡ್ರು. ಸಣ್ಣ ಸೊಸೆ ಕೆಲ್ಸ ಮಾಡೋದಿಲ್ಲ ಅಂತ ಅವರ ಹೆಂಡತಿಯಾದ ಸುಂದರಿ ಚಿಕ್ಕ ಸೊಸೆನ ಬೈತಾ ಇದ್ಲು. ರೋಜಾ ಅತ್ತೆಯ ಮಾತಿಗೆ ಉತ್ತರವನ್ನು ಕೊಡ್ತಾನೆ ಇರ್ಲಿಲ್ಲ. ಹೀಗೆ ದಿನಗಳು ಕಳೀತಾ ಇತ್ತು. ಇಲ್ಲಿ ನಡೆಯುವ ಪ್ರತಿಯೊಂದು ವಿಚಾರವನ್ನು ಅವಳ ತಾಯಿ ಬಳಿ ಹಾಗೇನೆ ಹೇಳ್ತಾ ಇದ್ಲು ರೋಜಾ. ಇದ್ರಿಂದ ಶಾಂತಿ ವೀಣನ ಬೈತಾನೇ ಇದ್ಲು. ಹೀಗೆ ಕೆಲವು ದಿನಗಳು ಕಳೀತಾ ಇತ್ತು. ಒಂದು ದಿನ ಸುಂದರಿ ರೋಜನಿಗೆ ಒಂದು ಕೆಲ್ಸವನ್ನು ಕೊಟ್ಲು. ಆದ್ರೆ ರೋಜನಿಗೆ ಆ ಕೆಲ್ಸ ಸರಿಯಾಗಿ ಮಾಡ್ಲಿಕ್ ಬರ್ಲಿಲ್ಲ. ಹೀಗೆ ಸುಂದರಿ ರೋಜನನ್ನು ಬೈತಾ ಇರುವಾಗ, ಅತ್ತೆ, ಅವಳನ್ನ ಏನು ಹೇಳ್ಬೇಡಿ, ಯಾಕೆ ಅಂದ್ರೆ ಆ ಕೆಲ್ಸನ ಮಾಡಿದ್ದು ನಾನೇ, ನನ್ನನ್ನು ಕ್ಷಮಿಸಿ ಅತ್ತೆ. ಹೀಗೆ ತಂಗಿ ಮಾಡಿದ ತಪ್ಪನ್ನು ತಾನೇ ಮಾಡಿದ್ದು ಅಂತ ಒಪ್ಪಿಕೊಂಡು ಕ್ಷಮೆ ಕೇಳಿದ್ಲು. ಹೀಗೆ ರೋಜಾ ಏನು ಮಾತನಾಡದೆ ಹೊರಟು ಹೋದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ರೋಜಾ ಅವಳ ಗೆಳತಿಯರ ಜೊತೆ ಸೇರಿ ಹೊರಗಡೆ ಹೋದ್ಲು. ಅದು ಕೂಡ ಯಾರಿಗೂ ಮನೆಯಲ್ಲಿ ಹೇಳದೆ ಹೋದ್ಲು. ಮನೆಯಲ್ಲಿ ಎಲ್ಲರೂ ಅವಳಿಗೋಸ್ಕರ ಕಾಯ್ತಾ ಇದ್ರು. ಸಂಜೆಯಾದ್ರೂ ಕೂಡ ಮನೆಗೆ ಬಾರದನ್ನು ನೋಡಿ, ಹೌದು, ರೋಜಾ ಎಲ್ಲಿಗೆ ಹೋದ್ಲು? ಅದು ಕೂಡ ನನ್ ಜೊತೆ ಹೇಳದೆ ಹೋಗಿದ್ದಾಳೆ. ಇದು ಸರಿ ಇಲ್ಲ. ಇದುವರೆಗೂ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಫೋನ್ನ ಕೂಡ ಅವಳು ನೋಡೋದಿಲ್ವಾ? ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಹೀಗೆ ಅವನು ಹೇಳ್ತಾ ಇದ್ದಂಗೆ ರೋಜಾ ಅಲ್ಲಿಗೆ ಬಂದ್ಲು. ಎಲ್ಲರೂ ಅವಳನ್ನು ಬೈತಾ ಇದ್ರು. ಆವಾಗ ರೋಜಾ, ನಾನು ಶಾಪಿಂಗ್ ಹೋಗಿದ್ದೆ, ಆ ವಿಷಯ ಹೇಳಿ ಹೋದ್ರೆ ಮನೆಯಲ್ಲಿ ಇಷ್ಟೊಂದು ಬಟ್ಟೆ ಇರುವಾಗ ಯಾಕೆ ಬಟ್ಟೆ ಅಂತ ನೀವು ಬೈತೀರಲ್ವಾ, ಅದಕ್ಕೆ ಹೇಳದೆ ಹೋದೆ. ಹಾಗೆ ಅವಳು ಹೇಳ್ತಾ ಇರುವಾಗ ಎಲ್ಲರೂ ಅವಳನ್ನು ಬೈತಾನೇ ಇದ್ರು. ಅಯ್ಯೋ ಅತ್ತೆ, ನಾನೇ ಮರ್ತ್ಬಿಟ್ಟೆ, ಅವಳು ಶಾಪಿಂಗ್ಗೆ ಹೋಗ್ತೀನಿ ಅಂತ ನನ್ ಜೊತೆ ಹೇಳಿದ್ಲು, ಆದ್ರೆ ನಾನೇ ನಿಮ್ ಜೊತೆ ಹೇಳಲಿಕ್ಕೆ ಮರ್ತ್ಬಿಟ್ಟೆ. ಹೀಗೆ ಅವಳ ತಂಗಿಯನ್ನು ತೋರಿಸ್ಕೊಡ್ಬಾರ್ದು ಅಂತ ಸಪೋರ್ಟ್ ಮಾಡಿದ್ಲು. ಆಗ ಅವರೆಲ್ಲರೂ ಕೂಡ ಅವಳನ್ನು ಬೈಯಲು ಆರಂಭಿಸಿದ್ರು. ಹೀಗೆ ಅವರೆಲ್ಲರೂ ಅವಳನ್ನು ಬೈದು ಅಲ್ಲಿಂದ ಹೋದ ನಂತರ ರೋಜಾ, ಏನು ಈ ಮನೆ ಸೊಸೆಯಾದ ದಿನದಿಂದ ನನಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಮಾತಾಡ್ತಿದೀಯಾ? ನೀನು ಎಷ್ಟು ನಾಟಕ ಮಾಡಿದ್ರು ನಾನೇನ್ ಕರ್ಗೋಗಲ್ಲ. ನೀನು ಯಾವಾಗ್ಲೂ ನನ್ ಕಣ್ಣಿಗೆ ಕೆಟ್ಟವಳೆ. ಇಲ್ ನೋಡ್ ರೋಜಾ, ನನಗೆ ನಾಟಕ ಮಾಡುವ ಅವಶ್ಯಕತೆ ಇಲ್ಲ. ರೋಜಾ, ನಾನ್ ನಿನ್ನ ಯಾವಾಗ್ಲೂ ನನ್ನ ಸ್ವಂತ ತಂಗಿ ಹಾಗೇನೆ ನೋಡ್ಕೊಳ್ತಾ ಇರೋದು. ಆದ್ರೆ ನನ್ನ ಪ್ರೀತಿನ ನೀನೇ ಅರ್ಥ ಮಾಡ್ಕೊಳ್ಳಿಲ್ಲ. ನೀನ್ ಯಾಕೆ ನನ್ನ ಅಪಾರ್ಥ ಮಾಡ್ಕೊಳ್ತಾ ಇದೀಯಾ? ಅಂತ ತಪ್ಪು ನಾನ್ ಏನ್ ಮಾಡ್ದೆ? ತಾಯಿ ಪ್ರೀತಿ ಸಿಗದಿರುವ ನನಗೆ ಕನಿಷ್ಠ ತಂಗಿಯ ಪ್ರೀತಿಯಾದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ. ಇವಾಗ ಅದು ಕೂಡ ನನ್ಗೆ ಸಿಗ್ತಾ ಇಲ್ಲ. ನನ್ ಹಣೆ ಬರಹನೇ ಸರಿ ಇಲ್ಲ ರೋಜಾ. ಹಾಗೆ ಹೇಳಿ ಅಳ್ತಾ ಇದ್ಲು. ಹೀಗೆ ಅವಳು ಅಳುವುದನ್ನು ನೋಡಿ ರೋಜನಿಗೆ ಕೂಡ ಸ್ವಲ್ಪ ಮನಸ್ಸು ಬೇಜಾರಾಯಿತು. ವೀಣನ್ ಜೊತೆ ಸ್ವಲ್ಪ ಕೂಡ ಮಾತನಾಡದೆ ವೀಣನ ವರ್ತನೆಯನ್ನು ದೂರದಲ್ಲೇ ನಿಂತು ಗಮನಿಸ್ತಾ ಇದ್ಲು. ಹೀಗೆ ಏನೇ ತಪ್ಪು ಮಾಡಿದ್ರು ಕೂಡ ವೀಣಾನೇ ಅವಳೇ ತಪ್ಪು ಮಾಡಿದ್ದು ಅಂತ ಒಪ್ಕೊಳ್ತಾ ಇದ್ಲು. ರೋಜನ ಗಂಡನ್ ಜೊತೆ ಕೂಡ ವೀಣಾ ರೋಜನ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ಲು. ದಿನ ರೋಜನ್ ಜೊತೆ ಸೇರಿ ಅವಳ ಭಾವ ಕೂಡ ಕೇಳ್ಕೊಳ್ತಾ ಇದ್ದ. ನೋಡು, ಈ ಮನೆಯಲ್ಲಿ ನೀನು ಪ್ರತಿದಿನ ಎಷ್ಟೇ ತಪ್ಪು ಮಾಡಿದ್ರು ಕೂಡ ರೋಜ ನಿನ್ಗೆ ಕೆಟ್ಟ ಹೆಸರು ಬರದ ಹಾಗೆ ನಿನ್ನ ಕಾಪಾಡ್ತಿದ್ದಾಳೆ. ರೋಜಾ ಯಾವಾಗ್ಲೂ ತಂಗಿ ಅಂತ ನೋಡ್ತಾ ಇದ್ದಾಳೆ. ಆದ್ರೆ ನೀನು ಒಂದಿನ ಕೂಡ ಅಕ್ಕ ಅಂತ ವೀಣನ ಪ್ರೀತಿಯಿಂದ ನೋಡ್ಕೊಳ್ತಾ ಇಲ್ಲ.
ಹಾಗೆಲ್ಲ ಏನೂ ಇಲ್ಲ ಬಾವ, ನಾನು ಚಿಕ್ಕ ವಯಸ್ಸಿನಿಂದ ಅಮ್ಮ ಏನ್ ಹೇಳ್ತಾರೋ ಅದನ್ನೇ ಕೇಳಿ ಬೆಳೆದವಳು. ನಮ್ಮಮ್ಮ ನನ್ನ ಸಣ್ಣ ವಯಸ್ಸಿನಿಂದ ನನ್ನ ಅಕ್ಕ ಒಳ್ಳೆಯವಳಂತ ಹೇಳಿ ಬೆಳೆಸಿದ್ರು. ಆಗ ನಮ್ಮಮ್ಮನ ಪ್ರಶ್ನೆ ಮಾಡಿ ಕೇಳಲಿಕ್ಕೆ ಅದು ನನಗೆ ವಯಸ್ಸಲ್ಲ. ನಾನು ತುಂಬಾ ಸಮಯ ಹಾಸ್ಟೆಲಲ್ಲೇ ಓದಿ ಅಲ್ಲೇ ಬೆಳೆದಿದ್ದು. ಅಕ್ಕನ ಜೊತೆ ತುಂಬಾ ವರ್ಷ ಇರ್ಲಿಲ್ಲ. ಅಕ್ಕ ಏನು ಹೆಂಗೆ ಅಂತ ನನಗೆ ಸ್ವಲ್ಪ ಕೂಡ ಅರ್ಥ ಆಗ್ತಾ ಇರ್ಲಿಲ್ಲ. ಆಮೇಲೆ ನನ್ಗೆ ಕೆಲ್ಸ ಸಿಕ್ಕಿದ ನಂತರ ಪಟ್ಟಣಕ್ಕೆ ಹೊರಟೋದೆ. ಅವಳ ಹತ್ರನೇ ಇದ್ದು ಅವಳನ್ನ ನೋಡ್ಕೊಳಕ್ಕೆ ನನ್ನಿಂದ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ಮನೆಗೆ ಬಂದ್ಮೇಲೆ ಅವಳ ವರ್ತನೆಯನ್ನು ನಾನು ಹತ್ರ ಇದ್ದು ನೋಡ್ಕೊಳ್ತಾ ಇದ್ದೀನಿ. ಅದಲ್ಲ ರೋಜಾ, ನಿನ್ನ ಅಕ್ಕನ ನಿಜ ಸ್ವರೂಪನೇ ಅದು. ಅವಳು ತುಂಬಾ ಒಳ್ಳೆಯವಳು. ನನಗೆ ಈ ವಿಷಯ ಗೊತ್ತಾಯ್ತು ಬಾವಾ. ನಾನು ಈ ಮನೆಗೆ ಬಂದ ದಿನದಿಂದ ನಮ್ ತಾಯಿ ಅವಳ ಬಗ್ಗೆ ಚಾಡಿ ಮೇಲೆ ಚಾಡಿ ಹೇಳ್ತಾನೆ ಇದ್ದಾರೆ. ಆದ್ರೆ ನಾನು ಅದನ್ನೆಲ್ಲ ಲೆಕ್ಕ ಮಾಡದೆ ಅಕ್ಕನ ಗಮನಿಸ್ತಾ ಇದ್ದೀನಿ. ಅಮ್ಮ ಹೇಳಿದ ಹಾಗೆ ಅಕ್ಕನಲ್ಲಿ ನಾನು ಯಾವ ವರ್ತನೆಯನ್ನು ಕೂಡ ನೋಡ್ಲಿಲ್ಲ ಬಾವಾ. ಅವಾಗ ನನ್ಗೆ ಗೊತ್ತಾಯ್ತು, ಸವತಿ ತಾಯಿಯ ಪ್ರೀತಿಯನ್ನು ನಮ್ ತಾಯಿ ಅಕ್ಕ ಮೇಲೆ ತೋರಿಸ್ತಿದ್ದಾರೆ ಅಂತ. ಇವಾಗಾದ್ರೂ ನೀನ್ ಅವಳನ್ನ ಅರ್ಥ ಮಾಡ್ಕೊಂಡೆಲ್ಲ, ಅಷ್ಟೇ ಸಾಕು ಬಾವಾ. ಇನ್ ಮುಂದೆ ಯಾವತ್ತೂ ನನ್ನ ಅಕ್ಕನ ತಪ್ಪು ತಿಳ್ಕೊಳ್ಳೋದಿಲ್ಲ ಬಾವಾ. ನಾನು ಕೇವಲ ನನ್ನ ತಾಯಿ ಪ್ರೀತಿಯಲ್ಲೇ ಮುಳುಗಿ ಹೋಗಿದ್ದೆ. ಎಲ್ಲರೂ ನಮ್ಮ ಅಕ್ಕನನ್ನು ಓದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಇದೆಲ್ಲ ನಮ್ ತಾಯಿನೇ ಮಾಡಿದ್ದು. ಮುಂದೆ ನನ್ನ ಅಕ್ಕನಿಗೆ ನಾನೇ ಪಾಠವನ್ನು ಹೇಳ್ಕೊಡ್ತೀನಿ ಬಾವಾ. ನಿಮಗೇನಾದ್ರೂ ಅಭ್ಯಂತರ ಇದೆಯಾ? ಒಳ್ಳೆ ಕೆಲ್ಸಕ್ಕೆ ಯಾವತ್ತೂ ಅಭ್ಯಂತರ ಬರೋದಿಲ್ಲ. ಆ ಮಾತು ಕೇಳಿ ರೋಜಾ ತುಂಬಾ ಸಂತೋಷಪಟ್ಲು. ಆ ನಂತರ ರೋಜಾ ಅವಳ ಅಕ್ಕನಾದ ವೀಣನ್ ಜೊತೆ ಹೋಗಿ ಮಾತಾಡಿದ್ಲು. ವೀಣಾ ತಂಗಿಯ ಪ್ರೀತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಅಕ್ಕ, ನೀ ನನ್ಗೆ ಒಂದ್ ಮಾತ್ ಕೊಡ್ತೀಯಾ? ನೀನ್ ಕೇಳಿದ್ರೆ ನನ್ ಪ್ರಾಣ ಬೇಕಾದ್ರೂ ಕೊಡ್ತೀನಿ ರೋಜಾ. ಪ್ರಾಣ ಬೇಡ ಅಕ್ಕ, ನಾನ್ ನಿನ್ನ ಓದಿಸ್ಬೇಕು ಅಂತ ಇದ್ದೀನಿ. ನೀನು ನನಗೋಸ್ಕರ ಓದ್ತೀಯಾ? ಆ ರೋಜಾ, ಖಂಡಿತವಾಗಿ ಓದ್ತೀನಿ. ಆದ್ರೆ ನನಗೋಸ್ಕರ ಅಲ್ಲ, ನಿನಿಗೋಸ್ಕರ. ಹಾಗೆ ಹೇಳಿದಾಗ ರೋಜಾ ತುಂಬಾ ಸಂತೋಷಪಟ್ಟು ಅಂದಿನಿಂದ ತನ್ನ ಅಕ್ಕನನ್ನು ಓದಿಸಿದ್ಲು. ವೀಣಾ ಚೆನ್ನಾಗಿ ಓದಿ ಪರೀಕ್ಷೆಯನ್ನು ಕೂಡ ಬರೆದ್ಲು. ಕೆಲವೇ ವರ್ಷದಲ್ಲಿ ಡಿಗ್ರಿಯನ್ನು ಕೂಡ ಪೂರ್ತಿ ಮಾಡಿದ್ಲು. ಅಕ್ಕ ತಂಗಿಯರು ಚೆನ್ನಾಗಿರೋದು ತಾಯಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಆದರೆ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅಕ್ಕ ತಂಗಿಯರು ಸಂತೋಷವಾಗಿ ಇದ್ರು. ಅಕ್ಕ ತಂಗಿಯ ಪ್ರೀತಿಯನ್ನು ನೋಡಿ ಆ ಕುಟುಂಬ ಸಂತೋಷವಾಗಿತ್ತು. ಹಾಗೇನೆ ಅವರನ್ನು ನೋಡಿ ತಂದೆಯಾದ ಶಂಕ್ ತುಂಬಾನೇ ಸಂತೋಷ ಪಡ್ತಿದ್ದ. ಶಾಂತಮ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳು, ವೆಣ್ಣಿಲಾ, ಹಾಸಿನಿ. ಇಬ್ಬರಿಗೂ ಮದುವೆ ವಯಸ್ಸು ಬಂದ ಕಾರಣ ಶಾಂತಮ್ಮ ದೊಡ್ಡ ಶ್ರೀಮಂತ ಮನೆಯಲ್ಲಿ ಮದುವೆ ಮಾಡಿಕೊಟ್ರು. ಬೆಣ್ಣಿಲನ ಗಂಡ ಶಂಕರ್, ಹಾಸಿನಿಯ ಗಂಡ ರಮೇಶ್. ಅವರು ಇಬ್ಬರು ದೊಡ್ಡ ವ್ಯಾಪಾರಿಗಳು, ತುಂಬಾ ಹಣ ಇರುವವರು. ಮದುವೆ ನಂತರ ಅವರವರು ಅವರವರ ಮನೆಗೆ ಹೋದ್ರು. ತುಂಬಾ ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ರು. ಹಾಸಿನಿಯ ಗಂಡ ರಮೇಶ್ ತುಂಬಾನೇ ಚಿಂತೆ ಮಾಡ್ತಾ ಇದ್ದ. ಏನ್ರಿ, ಏನಾಯ್ತು? ಯಾಕೆ ಇಷ್ಟೊಂದು ಚಿಂತೆಯಲ್ಲಿದ್ದೀರಾ? ಅಂತ ವಿಷಯ ಏನ್ರಿ ನಡೀತು? ಹಾಗೆ ಕೇಳಿದಾಗ ಅವನು ಏನೋ ಹೇಳಕ್ಕೆ ಬಂದಾಗ ಅಲ್ಲಿಗೆ ದೇವ ಎನ್ನುವ ಒಬ್ಬ ವ್ಯಕ್ತಿ ಬಂದು, ಸರ್, ಈ ಮನೆನ ಕೂಡ ಮಾರಿದ್ದೀನಿ ಸರ್. ಹಾಗೇನೆ ಒಂದು ಸಣ್ಣ ಮನೆಯನ್ನು ಕೂಡ ತಗೊಂಡಿದ್ದೀನಿ. ರಿಜಿಸ್ಟ್ರೇಷನ್ ಆಗ್ಬೇಕಾಗಿದೆ ನಿಮ್ಮ ಹೆಸರಲ್ಲಿ. ಅದೇ ಆ ಊರಿನ ಹೊರಗಡೆ ಒಂದು ಸಣ್ಣ ಮನೆ ಇದೆ ಅಲ್ವಾ, ಅದೇ ಸರ್.
ಓಕೆ, ಈ ಹಣನ ಎಂಪ್ಲಾಯೀಸಿಗೆ ಕೊಟ್ಟು ಬೇರೆ ಕೆಲ್ಸನ ಹುಡ್ಕೊಳಕ್ಕೇಳು. ಹಾಗೆ ಹೇಳಿದಾಗ ದೇವ ಅಲ್ಲಿಂದ ಹೊರಟೋದ. ಹಾಸಿನಿ ತುಂಬಾನೇ ಚಿಂತೆ ಮಾಡ್ಕೊಂಡು, ರೀ ಏನಾಯ್ತು? ಇಲ್ಲಿ ನಡೀತಾ ಇರೋದು ಏನು ಕೂಡ ನನ್ಗೆ ಅರ್ಥ ಆಗ್ತಾ ಇಲ್ಲ. ಮನೆನ ಯಾಕೆ ರೀ ಮಾರಿದ್ರಿ? ಏನ್ ನಡೀತಾ ಇದೆ ಅಂತ ನನ್ಗೂ ಕೂಡ ಗೊತ್ತಾಗ್ಬೇಕಲ್ವಾ? ಬಿಸ್ನೆಸ್ಸಲ್ಲಿ ನನಗೆ ತುಂಬಾನೇ ಲಾಸ್ ಆಗಿದೆ, ಅದಕ್ಕೇನೆ ಈ ಮನೆನ ಎಲ್ಲ ಮಾರಿ ಎಂಪ್ಲಾಯೀಸಿಗೆ ಹಣ ಕೊಡಕ್ಕೆ ಹೇಳಿದ್ದು. ನಮಗೆ ಜೀವನ ಮಾಡೋಕ್ಕೆ ಒಂದು ಮನೆ ತಗೊಂಡಿದ್ದೀನಿ, ಸದ್ಯಕ್ಕೆ ಅದು ಸಾಕು. ಪುನಃ ಏನಾದ್ರೂ ಒಂದು ವಿಧದಲ್ಲಿ ಡೆವಲಪ್ ಆಗ್ತೀನಲ್ವಾ, ಆವಾಗ ಮನೆ ತಗೊಳ್ಳೋಣ. ಸರಿ ರೀ, ನಾನು ನಿಮ್ಮ ಜೊತೆ ಮರದ ಕೆಳಗೆ ಆದ್ರೂ ಜೀವನ ಮಾಡಲು ಸಿದ್ಧವಾಗಿದ್ದೀನಿ. ಹಾಗೆ ಹೇಳಿ ಅಲ್ಲಿಂದ ಖಾಲಿ ಮಾಡ್ಕೊಂಡು ಸಣ್ಣ ಮನೆಗೆ ಹೋದ್ರು. ನಡೆದ ವಿಚಾರದ ಬಗ್ಗೆ ಹಾಸಿನಿ ತನ್ನ ತಾಯಿ ಬಳಿ ಹೇಳ್ಕೊಂಡು ತುಂಬಾನೇ ದುಃಖ ಪಡ್ತಿದ್ಲು. ತಾಯಿ ಕೂಡ ತುಂಬಾನೇ ಚಿಂತೆ ಮಾಡಿದ್ರು. ಅಕ್ಕನಿಗೆ ನಾನು ಎಷ್ಟೋ ಸಲ ಕಾಲ್ ಮಾಡ್ದೆಮ್ಮ, ಅಕ್ಕ ಮಾತ್ರ ರಿಸೀವೇ ಮಾಡ್ತಾ ಇಲ್ಲ. ಭಾವನಿಗೆ ಕೂಡ ಕಾಲ್ ಮಾಡ್ದೆ, ಆದ್ರೆ ಭಾವ ನಾನಿವಾಗ ಹೊರಗಿದ್ದೀನಿ, ಮನೆಗೆ ಹೋದಾಗ ಅಕ್ಕನಿಗೆ ಹೇಳ್ತೀನಿ ಅಂತಾರೆ ಹೇಳದೇ ಇಲ್ಲ. ಅವಳು ಮದ್ವೆಯಾಗಿ ಎರಡ್ ದಿನ ಮಾತ್ರ ಫೋನ್ ಮಾಡಿದ್ಲು. ಆಮೇಲೆ ಎಲ್ಲಿ ಫೋನ್ ಮಾಡಿದ್ಲು? ನಾನ್ ಫೋನ್ ಮಾಡಿದ್ರು ಅವಳು ಫೋನ್ ಎತ್ತುತ್ತಾ ಇದ್ದಾಳ, ಫೋನೇ ತೆಗೆಯೋದಿಲ್ಲ. ಒಂದು ವೇಳೆ ನಿಮ್ಗೆ ಫೋನ್ ಮಾಡಿದ್ರೆ ಈ ವಿಷಯದ ಬಗ್ಗೆ ಹೇಳಿ ಅಮ್ಮ. ಮಾತು ಕೇಳಿ ಸರಿ ಅಂತ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಹಾಸಿನಿ ಮತ್ತು ರಮೇಶ್ ಹಾಸಿನಿ ಮತ್ತು ರಮೇಶ್ ಒಂದು ಸಣ್ಣ ಹೋಟೆಲ್ ವ್ಯಾಪಾರ ಮಾಡ್ಕೊಂಡಿದ್ರು. ಇದರಿಂದ ಲಾಭ ಕೂಡ ಬರ್ತಾ ಇತ್ತು. ಒಂದು ದಿನ ವೆಣ್ಣಿಲಾ, ಅವಳ ಗಂಡ ಶಂಕರ್ ಮತ್ತು ಅವಳ ಅತ್ತೆ ಹಾಸಿನಿಯನ್ನು ನೋಡಲು ಅವರ ಮನೆಗೆ ಬಂದಿದ್ರು. ಹಳೆಯ ಬಿಲ್ಡಿಂಗ್ ಹತ್ರ ಬಂದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ವೆಣ್ಣಿಲಾ ಹಾಸಿನಿಗೆ ಕಾಲ್ ಮಾಡಿದ್ಲು. ಅಕ್ಕ, ತುಂಬಾ ದಿನಗಳ ನಂತರ ಕಾಲ್ ಮಾಡಿದೀಯಾ, ಹೇಗಿದ್ದೀಯ ಅಕ್ಕ? ನಾನು ಚೆನ್ನಾಗಿದ್ದೀನಿ, ನಿನ್ನ ನೋಡ್ಲಿಕ್ಕೆ ಅಂತ ಬಂದೆ. ನಿಮ್ಮ ಹಳೆ ಮನೆ ಹತ್ರ ಬಂದ್ ನೋಡಿದ್ರೆ ನೀನಿಲ್ಲ. ಏನಾದ್ರೂ ಹೊಸ ಮನೆ ತಗೊಂಡಿದ್ದೀರಾ? ಹೌದಕ್ಕ, ಹೊಸ ಮನೆ ತಗೊಂಡಿದ್ದೀವಿ. ಅಮ್ಮ ನಿಮ್ಗೆ ಕಾಲ್ ಮಾಡಿ ಏನು ಹೇಳಿಲ್ವಾ? ಅಮ್ಮ ನನ್ಗೆ ಏನೂ ಹೇಳಿಲ್ಲ. ನನಗೆ ಒಂದ್ಸಲ ನಿನ್ನ ಅಡ್ರೆಸ್ ಹೇಳು, ಅಲ್ಲಿಗೆ ಬರ್ತೀನಿ. ಅದಕ್ಕೆ ಹಾಸಿನಿ ಸರಿ ಅಂತ ಹೇಳಿ ಅಡ್ರೆಸ್ ಹೇಳಿದ್ಲು. ವೆಣ್ಣಿಲಾ ಹಾಸಿನಿ ಕೊಟ್ಟಂತಹ ಅಡ್ರೆಸ್ಸಿಗೆ ಸರಿಯಾಗಿ ಬಂದು ತಲುಪಿದ್ಲು. ಅವಳನ್ನು ನೋಡಿ ಹಾಸಿನಿ ಮತ್ತು ಹಾಸಿನಿ ಗಂಡ ರಮೇಶ್ ಬಂದ್ರು. ಅವರಿಬ್ಬರನ್ನು ನೋಡಿ ವೆಣ್ಣಿಲಾ ತುಂಬಾನೇ ಆಶ್ಚರ್ಯಪಟ್ಲು. ಏನ್ ಹಾಸಿನಿ, ಏನಾಯ್ತು? ಯಾಕೆ ಇಷ್ಟೊಂದು ಸಣ್ಣ ಮನೆಯಲ್ಲಿ ಜೀವನ ಮಾಡ್ತಿದ್ದೀರಾ? ಏನ್ ವಿಷಯ? ಆಗ ಅವಳು ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆಗ ವೆಣ್ಣಿಲನ ಅತ್ತೆ ವೆಣ್ಣಿಲನ ಪಕ್ಕಕ್ಕೆ ಕರೆದು ಏನೋ ಹೇಳಿದ್ಲು. ಆಗ ವೆಣ್ಣಿಲಾ, ಏನೂ ತಿಳ್ಕೊಬೇಡ ಹಾಸಿನಿ, ನಾನು ನಮ್ಮತ್ತೆ ನನ್ ಗಂಡ ಎಲ್ಲ ಇಷ್ಟೊಂದು ಸಣ್ಣ ಮನೆಯಲ್ಲಿ ಇರೋದೇ ಇಲ್ಲ. ಅದು ಮಾತ್ರ ಅಲ್ಲ, ನಾವು ಒಂದೆರಡು ದಿನ ಇರೋಣ ಅಂತ ಬಂದೋ, ಆದ್ರೆ ಇಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ಇನ್ನು ಒಂದು ವಾರದಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶ ಇದೆ, ನೀವು ಬನ್ನಿ, ಹೊಸ ಬಟ್ಟೆ ಹಾಕೊಂಬನ್ನಿ, ಹಾಗೆ ಬಟ್ಟೆ ಇಲ್ಲದಿದ್ರೆ ಬರ್ಲೇಬೇಡಿ. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ದುಃಖಪಟ್ಲು. ಆ ಮಾತನ್ನು ಕೇಳಿ ರಮೇಶ್ ಮಾತ್ರ ಏನು ಮಾತನಾಡದೆ ನಿಂತು ನೋಡ್ತಾನೇ ಇದ್ದ. ಕನಿಷ್ಠ ಊಟ ಮಾಡಿ ಆದ್ರೂ ಹೋಗ್ಬೋದಲ್ವಕ್ಕ?
ಇಲ್ಲ ಹಾಸಿನಿ, ಪರವಾಗಿಲ್ಲ, ನಾವು ಹೋಗ್ತಾನೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಸರಿ ಆಯ್ತು. ಆ ಮಾತು ಕೇಳಿ ಅವರಿಬ್ಬರು ತುಂಬಾನೇ ಬೇಜಾರಾದ್ರು. ಆ ನಂತರ ಹಾಸಿನಿ ಅವಳ ಗಂಡನ್ ಜೊತೆ, ನಾನು ಇದಕ್ಕೆ ಮುಂಚೆ ನನ್ನ ಅಕ್ಕನ ಈ ರೀತಿ ನೋಡ್ಲೇ ಇಲ್ಲ ರೀ. ಹಣ ಬಂದ್ಮೇಲೆ ಅವಳು ತುಂಬಾನೇ ಬದ್ಲಾಗ್ಬಿಟ್ಲು. ಸರಿ ಪರವಾಗಿಲ್ಲ ರೀ, ಅವಳು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ ಕೂಡ. ಇದೆಲ್ಲ ನನ್ನಿಂದ ತಾನೇ. ಸರಿ ಪರವಾಗಿಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ನಾವು ಒಳ್ಳೆ ಸ್ಥಾನಕ್ಕೆ ಬರ್ತೀವಿ. ಆವಾಗ ನಿನ್ನ ಅಕ್ಕ ಮತ್ತೆ ನಮ್ಮನ್ನು ಹುಡುಕಿಕೊಂಡು ಬರ್ತಾಳೆ. ಹೀಗೆ ಎರಡು ದಿನಗಳು ಕಳೆಯಿತು. ಆನಂತರ ವೆಣ್ಣಿಲ ತಿರುಗಿ ಪುನಃ ತಂಗಿಯ ಮನೆಗೆ ಬಂದ್ಲು. ಏನಕ್ಕ ಮತ್ತೆ ಬಂದಿದೀಯಾ? ಇನ್ನು ಏನಾದ್ರೂ ನಮಗೆ ಹೇಳಲಿಕ್ಕೆ ಇದೆಯಾ ಅಥವಾ ಪುನಃ ನಮ್ಮನ್ನ ಅವಮಾನ ಮಾಡ್ಲಿಕ್ಕೆ ಅಂತ ಬಂದಿದೀಯಾ? ಮಾತು ಕೇಳಿದ ತಕ್ಷಣ ವೆಣ್ಣಿಲ ತನ್ನ ತಂಗಿಯನ್ನು ತಬ್ಬಿಕೊಂಡು ಜೋರಾಗಿ ಅಳ್ತಾ ಇದ್ಲು. ಅದನ್ನು ನೋಡಿದ ಹಾಸಿನಿ ಭಯದಿಂದ, ಅಕ್ಕ ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ, ಯಾಕಕ್ಕ? ಸಿನಿ, ನಾನು ಹಣ ಇರುವ ಮನೆಯಲ್ಲಿ ಮಾತ್ರ ಇದ್ದೀನಿ. ಆದ್ರೆ ನಾನು ಯಾರ ಜೊತೆ ಮಾತಾಡ್ಬಾರ್ದು, ಎಲ್ಲಿಗೂ ಹೋಗ್ಬಾರ್ದು, ನಿನ್ ಜೊತೆ ಮಾತಾಡ್ಬಾರ್ದು, ಅಮ್ಮನ್ ಜೊತೆ ಮಾತಾಡ್ಬಾರ್ದು. ನಮ್ಮ ಅತ್ತೆಗೆ ಹಣದ ದುರಂಕಾರ ಜಾಸ್ತಿನೇ ಇದೆ. ಮದುವೆಯಾದ ಮೂರು ದಿನದಲ್ಲೇ ನಾನು ಅಮ್ಮನ್ ಜೊತೆ ಮಾತಾಡ್ತಾ ಇರುವಾಗ ನನ್ನ ಹತ್ರ ಬಂದ್ರು. ನೋಡಮ್ಮ ವೆಣ್ಣಿಲಾ, ನಾವು ತುಂಬಾ ಶ್ರೀಮಂತರು, ಆದ್ರೆ ನೀವು ತುಂಬಾ ಬಡವರು. ಆದ್ರೂ ನಿನ್ನ ಯಾಕೆ ಇಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಅಂದ್ರೆ ನಮ್ಮ ಬಗ್ಗೆ ಹೊರಗೆ ಎಲ್ಲ ತುಂಬಾ ಹೆಮ್ಮೆಯಿಂದ ಮಾತಾಡ್ಬೇಕಲ್ವಾ, ಅದಕ್ಕೇನೆ ಇವಾಗ ನಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ದಾರೆ. ನೀನ್ ಇವಾಗ ನಮ್ಮನೆಗೆ ಬಂದಿದೀಯಾ, ಇವಾಗ ನಿಮ್ ತಾಯಿ ತಂಗಿ ಜೊತೆ ಚೆನ್ನಾಗಿರ್ಬಾರ್ದು, ದೊಡ್ಡ ಶ್ರೀಮಂತ ಮನೆಯಂಗೇನೆ ಇರ್ಬೇಕು. ಯಾರ್ ಜೊತೆನೂ ಮಾತಾಡ್ಬಾರ್ದು, ಯಾರ್ ಜೊತೆನೂ ಹೊರಗೂ ಹೋಗ್ಬಾರ್ದು, ಯಾರಿಗೂ ನೀನು ಕಾಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವ್ರಿಗೇನಾದ್ರ ಅವಸರ ಅಂದ್ರೆ ಇಲ್ಲಿ ನಮ್ಮನೆಗೇನೆ ಬಂದು ಹೋಗ್ಲಿ. ನಿನ್ನ ತಂಗಿ ಕೂಡ ದೊಡ್ಡ ಶ್ರೀಮಂತ ಮನೆಗೆ ತಾನೇ ಹೋಗಿದ್ದಾಳೆ, ಬೇಕಂದ್ರೆ ಅವಳ ಜೊತೆ ಫೋನಲ್ಲೇನು ಮಾತಾಡ್ಕೋಬೇಡ, ಬೇಕಂದ್ರೆ ನಮ್ಮನೆಗ್ ಬರಕ್ಕೇಳು, ಇಲ್ಲದಿದ್ರೆ ನಾವೇ ಅಲ್ಲಿಗೆ ಹೋಗೋಣ. ಆದ್ರೂ ಫೋನಲ್ಲೆಲ್ಲ ಅವಳ ಜೊತೆ ಜಾಸ್ತಿ ಮಾತಾಡ್ಬಾರ್ದು, ನಿನ್ಗೆ ಅರ್ಥ ಆಗಿದೆ ತಾನೇ? ಅದಲ್ಲ ಅತ್ತೆ, ನೀನ್ ನನ್ಗೆ ಏನು ಹೇಳೋದ್ ಬೇಡ, ನಾನ್ ಏನ್ ಹೇಳ್ತೀನೋ ಅದ್ನ ಕೇಳು ಅಷ್ಟೇ. ಹಾಗೆ ಹೇಳಿ ನಮ್ಮ ಅತ್ತೆ ಅಲ್ಲಿಂದ ಹೊರಟೋದ್ರು. ಅಂದಿನಿಂದ ನಾನು ಯಾರ ಜೊತೆನೂ ಮಾತು ಆಡ್ಬಾರ್ದು, ಎಲ್ಲಿಗೂ ಹೋಗ್ಬಾರ್ದು. ನಾನು ಯಾರ ಜೊತೆ ಆದ್ರೂ ಹೊರಗೆ ಹೋದ್ರೆ ಶ್ರೀಮಂತರ ಜೊತೆನೇ ಹೋಗ್ಬೇಕು. ನಾನು ಯಾರ ಜೊತೆ ಆದ್ರೂ ಮಾತಾಡಿದ್ರೆ ಅವರು ದೊಡ್ಡ ಶ್ರೀಮಂತಿಕೆಯಿಂದನೇ ಇರ್ಬೇಕು. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಆ ಮಾತು ಕೇಳಿ ಹಾಸಿನಿ ತುಂಬಾನೇ ದುಃಖಪಟ್ಲು. ನೀನು ನಿನ್ ಗಂಡನ್ ಮನೆಯಲ್ಲಿ ಸುಖವಾಗಿ ಇದ್ದೀಯಾ ಅಂತಾನೆ ನಾನು ಆಲೋಚನೆ ಮಾಡ್ದೆ ಅಕ್ಕ, ಆದ್ರೆ ಇಷ್ಟೊಂದು ನರ್ಕ ಅನ್ಭವಿಸ್ತಿದ್ದೀಯಾ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಾನು ಇದುವರೆಗೂ ಆ ಕುಟುಂಬದಲ್ಲಿ ಇದ್ದೀನಿ ಅಂದ್ರೆ ನಿನ್ನ ಭಾವನಿಗೋಸ್ಕರ ಮಾತ್ರ. ನಿನ್ ಭಾವ ತುಂಬಾನೇ ಒಳ್ಳೆಯವರು ಹಾಸಿನಿ.
ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹಾಸಿನಿ, ನನ್ನ ಕ್ಷಮಿಸು. ನಾನ್ ನಿನ್ ಮನೆಗೆ ಬಂದಾಗ ಅವ್ರ ಮುಂದೆ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಅದಕ್ಕೆ ಕಾರಣ ಕೂಡ ಅವರೇ. ಅವರು ನಾನ್ ನಿನ್ ಜೊತೆ ಮಾತಾಡಕ್ ಬಂದಾಗ ನನ್ನ ಪಕ್ಕ ಕರೆದು ಏನ್ ಹೇಳಿದ್ರು ಗೊತ್ತಾ? ನಿನ್ ತಂಗಿ ಮೊದ್ಲು ದೊಡ್ಡ ಶ್ರೀಮಂತಿಕೆಯಲ್ಲಿ ಇದ್ಲು, ಆದ್ರೆ ಇವಾಗ ಬಡವಳಾಗಿದ್ದಾಳೆ. ನೀನೇ ನೋಡು, ನಮ್ಮ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಾರೆ. ಅವ್ರು ಬಂದ್ರೆ ನಮ್ ಮರ್ಯಾದಿನೇ ಇರೋದಿಲ್ಲ. ಅದಕ್ಕೆ ಅವ್ರು ಬರ್ಲೇಬಾರ್ದು. ನೀನೇ ನೋಡು, ನಾವು ಪ್ರೀತಿಯಿಂದ ಕರಿಬೇಕು, ಆದ್ರೆ ಅವ್ರು ನಮ್ಮ ಮನೆಗೆ ಬರ್ಲೇಬಾರ್ದು. ನೀನೇ ಏನಾದ್ರೂ ಮಾಡಿ ಏನಾದ್ರೂ ವ್ಯವಸ್ಥೆ ಮಾಡು. ಸರಿ ಅತ್ತೆ. ಅದಕ್ಕೇನೆ ನಮ್ಮ ಅತ್ತೆ ಮುಂದೆ ನಿನ್ ಜೊತೆ ಹಾಗೆ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸೆ. ಆ ಮಾತ್ ಕೇಳಿ ಹಾಸಿನಿ ಮತ್ತು ರಮೇಶ್ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಮತ್ತೆ ಯಾಕೆ ನೀವು ಇಲ್ಲಿ ತನಕ ಬಂದಿದ್ದೀರಾ? ನಿಮ್ಮ ಅತ್ತೆಗೆ ಮಾತ್ರ ಗೊತ್ತಾದ್ರೆ ತುಂಬಾ ದೊಡ್ಡ ಜಗಳ ಆಗ್ಬಿಡ್ತದೆ. ಬೇಗ ಇಲ್ಲಿಂದ ಹೊರಟೋಗಿ. ಮತ್ತೆ ಊರಿಗೋಗಿದ್ದಾರೆ. ನಾನು ತುಂಬಾ ಬೇಜಾರಲ್ಲಿ ಇದ್ದಾಗ ನನ್ ಗಂಡ ನಿಮಗೆ ಸಹಾಯ ಮಾಡು ಅಂತ ಇಲ್ಲಿ ಕಳ್ಸಿದ್ರು. ಒಂದ್ ನಿಮಿಷ ಇರಿ ಹಾಗೆ ಹೇಳಿ ಕಾರಿಂದ ಒಂದು ಬ್ಯಾಗನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟು, ಇದ್ರಲ್ಲಿ ಐವತ್ತು ಲಕ್ಷ ಇದೆ, ಇದ್ರಲ್ಲಿ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲನ್ನು ಕಟ್ಕೊಳ್ಳಿ. ಇದ್ನ ನಿಮ್ ಮೇಲೆ ಇರುವ ಕರುಣೆಯಿಂದ ಕೊಡ್ತಾ ಇಲ್ಲ ಅಂತ ಹೇಳಕ್ ಹೇಳಿದ್ರು ನಿಮ್ ಬಾವ. ಬಾವ ಅಂದ್ರೆ ಅಣ್ಣನಿಗೆ ಸಮಾನ. ನನ್ ತಂಗಿ ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು ಅಂತ ಈ ಹಣವನ್ನು ಅಣ್ಣ ಕೊಡ್ತಾ ಇದ್ದಾನೆ ಅಂತ ಹೇಳು ಅಂತ ಹೇಳಿದ್ರು. ಇದ್ನ ನೀನು ತಿರುಗಿಸಿ ಕೊಟ್ರೆ ಯಾವತ್ತೂ ನಿನ್ ಕಣ್ಮುಂದೆ ಅವರು ಬರದೇ ಇಲ್ಲ ಅಂತ ಹೇಳಕ್ ಹೇಳಿದ್ರು. ಆ ಮಾತಿಗೆ ಅವರಿಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ದೊಡ್ಡ ಮನಸ್ಸು ಹೊಂದಿರುವ ವ್ಯಕ್ತಿಗೆ ನಾವು ಏನ್ ಹೇಳ್ಬೇಕು ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ಈ ಹಣವನ್ನು ತೆಗೆದುಕೊಂಡು ನಾವು ದೊಡ್ಡ ಬಿಸ್ನೆಸ್ ಮಾಡ್ತೀವಿ, ಆ ನಂತರ ನಿಮ್ನ ಬಂದು ನೋಡ್ತೀವಿ. ಆ ಮಾತು ಕೇಳಿ ವೆಣ್ಣಿಲ ತುಂಬಾನೇ ಸಂತೋಷಪಟ್ಲು. ಆ ನಂತರ ಆ ದಿನ ಅಲ್ಲೇ ಊಟ ಮಾಡಿ ಅವ್ರ ಜೊತೆನೇ ಇದ್ಲು. ಮರುದಿನ ಬೆಳಿಗ್ಗೆ, ಹಸಿನಿ, ನನ್ಗೆ ಅಮ್ಮ ತುಂಬಾ ನೆನ್ಪಿಗೆ ಬರ್ತಿದ್ದಾರೆ, ಒಂದ್ಸಲ ಹೋಗಿ ಅಮ್ಮನ ನೋಡಿ ಬರೋಣ. ಅಕ್ಕ, ನಿನ್ನೆ ನಡೆದ ವಿಚಾರವನ್ನೆಲ್ಲ ನಾನು ಅಮ್ಮನಿಗೆ ಹೇಳಿದ್ದೀನಿ. ಅಮ್ಮ ಇಷ್ಟೊತ್ತಿಗೆ ಅಲ್ಲಿಂದ ಹೊರಟಿರ್ತಾರೆ. ನೀನು ಅಮ್ಮನ ನೋಡಕ್ಕೆ ಅಮ್ಮನ ಮನೆಗೆ ಹೋದಾಗ ನಿನ್ಗೆಲ್ಲಾದ್ರೂ ಲೇಟಾಗಿ ನಿನ್ ಮನೆಗೆ ಹೋದ್ರೆ ಅಷ್ಟರಲ್ಲಿ ನಿಮ್ಮ ಅತ್ತೆ ಬಂದ್ರೆ ಏನ್ ಮಾಡೋದು ಅಂತ ನಾನೇ ಅಮ್ಮನ ಇಲ್ಲಿಗೆ ಬರಕ್ ಹೇಳ್ದೆ. ಒಳ್ಳೆ ಕೆಲ್ಸನೇ ಮಾಡಿದೀಯಾ. ಅಷ್ಟರಲ್ಲೇ ಶಾಂತಮ್ಮ ಅಲ್ಲಿಗೆ ಬಂದ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ತಬ್ಬಿಕೊಂಡು ಜೋರಾಗಿ ಅಳ್ತಾ ಇದ್ರು. ಆ ದೇವ್ರು ಕಷ್ಟ ಕೊಟ್ರು ಕೂಡ ಕಷ್ಟದಲ್ಲೂ ಈ ರೀತಿ ಸುಖವನ್ನು ಕೊಟ್ಟಿದ್ದಾನೆ. ನೀವಿಬ್ರು ಯಾವುದಕ್ಕೂ ಚಿಂತೆ ಮಾಡ್ಬೇಡಿ, ಒಂದಲ್ಲ ಒಂದಿನ ಒಳ್ಳೆ ದಿನಗಳು ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇರೋಣ. ಹೀಗೆ ಅವರಿಬ್ಬರಿಗೂ ಧೈರ್ಯವನ್ನು ಹೇಳಿದ್ರು. ಆ ನಂತರ ವೆಣ್ಣಿಲ ಆ ದಿನ ಸಂಜೆ ಅತ್ತೆ ಬರ್ತಾರೆ ಅಂತ ಹೊರಟೋದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ವೆಣ್ಣಿಲ ಕೊಟ್ಟ ಹಣದಲ್ಲಿ ಅವರು ದೊಡ್ಡ ಫೈವ್ ಸ್ಟಾರ್ ಹೋಟೆಲನ್ನು ಕಟ್ಟಿದ್ರು. ಅದರಿಂದ ಒಳ್ಳೆ ಲಾಭ ಕೂಡ ಬಂತು. ಇದರಿಂದ ಅವನ ಜೀವನ ತುಂಬಾನೇ ಬದಲಾಯಿತು. ಮತ್ತೆ ಒಂದು ದೊಡ್ಡ ಮನೆಯನ್ನು ಕಟ್ಟಿಕೊಂಡ. ಆ ನಂತರ ರಮೇಶ್, ಹಾಸಿನಿ, ನಮ್ಮ ಮನೆಯ ಗೃಹಪ್ರವೇಶಕ್ಕೆ ನಿಮ್ಮ ಅಕ್ಕನ ಕುಟುಂಬವನ್ನು ಕರಿಬೇಕು ಅಂತ ಇದ್ದೀನಿ. ಅವರಿಗೋಸ್ಕರ ಒಂದು ಒಳ್ಳೆ ಕಾರ್ನ ತಗೊಂಡಿದ್ದೀನಿ. ಅದು ಮಾತ್ರವಲ್ಲ, ಅವ್ರು ನಮಗೆ ಹಣವಾಗಿ ಕೊಟ್ರಲ್ವಾ, ಆ ಹಣವನ್ನು ಕೂಡ ಅವರಿಗೆ ತಿರುಗಿಸಿಕೊಡ್ಬೇಕು ಅಂತ ಇದ್ದೀನಿ. ನೀನೇನ್ ಹೇಳ್ತೀಯಾ? ಖಂಡಿತವಾಗಿ ಅವ್ರು ತಗೊಳ್ಳೋದಿಲ್ಲ, ಆದ್ರೂ ನಾವು ಕೊಡೋಣ. ಒಂದು ವೇಳೆ ಅವರು ತಗೊಳ್ಳದೇ ಇದ್ರೆ ಒಂದು ಒಳ್ಳೆ ಮನೆಯನ್ನು ಅವರಿಗೆ ಬಹುಮಾನವಾಗಿ ಕೊಡ್ಬೇಕು ಅಂತ ಇದ್ದೀನಿ. ಅದಕ್ಕೆ ಹಾಸಿನಿ ಕೂಡ ಸರಿ ಅಂತ ಒಪ್ಕೊಂಡ್ಲು. ಹೀಗೆ ಅವರಿಬ್ಬರು ಅಲ್ಲಿಗೆ ಹೋದ್ರು. ಅವರ ವೈಭೋಗವನ್ನು ನೋಡಿ ಅತ್ತೆಯವರು ಆಶ್ಚರ್ಯಪಟ್ರು. ಹೀಗೆ ಅವರನ್ನು ಸ್ವಾಗತಿಸಿದ್ರು. ಅತ್ತೆ, ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮ ಮನೆಯ ಗೃಹಪ್ರವೇಶವನ್ನು ಇಟ್ಟಿದ್ದೀವಿ. ನೀವು ಖಂಡಿತ ಬರ್ಬೇಕು. ನಿಮ್ಮ ಜೊತೆ ಇರುವ ಆಭರಣ ಎಲ್ಲ ಹಾಕೊಂಡು ಒಳ್ಳೆ ದೇವರ ಹಾಗೆ ಬರದಿದ್ರೂ ಪರವಾಗಿಲ್ಲ. ಯಾಕೆ ಅಂದ್ರೆ ಅಲ್ಲಿಗೆ ಬರೋರೆಲ್ಲ ಸ್ವಲ್ಪ ಸಂಸ್ಕೃತಿ ಕಲ್ತವ್ರು, ತುಂಬಾ ಹಣವಂತರೇನೂ ಅಲ್ಲ, ಒಳ್ಳೆ ಮನಸ್ಸಿರುವವರು. ತುಂಬಾ ಹಣ ಇರುವವರನ್ನು ನಾವು ಕರೀಲಿಕ್ಕೆ ಬರ್ಲಿಲ್ಲ, ಆದ್ರೂ ನಿಮ್ನ ನಾವು ಕರಿಬೇಕಲ್ವತ್ತೆ? ಆ ಮಾತು ಕೇಳಿ ವೆಣ್ಣಿಲನ ಅತ್ತೆಗೆ ನಾಚಿಕೆಯಾಯಿತು. ಆದ್ರೆ ವೆಣ್ಣಿಲ ಮಾತ್ರ ಅವಳ ಮನಸ್ಸೊಳಗೆ ನುಸುನುಸಿ ನಗ್ತಾ ಇದ್ಲು. ಅಕ್ಕ, ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಗೃಹಪ್ರವೇಶವಿದೆ. ಯಾರು ಬಂದ್ರು ಬರದಿದ್ರು ನೀನು ಬಾವ ಖಂಡಿತ ಬರ್ಬೇಕು. ನಿಮ್ಮಿಬ್ಬರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಅದು ಮಾತ್ರ ಅಲ್ಲ, ಅಮ್ಮ ನಿನ್ನ ತುಂಬಾ ತುಂಬಾ ಕೇಳ್ದೆ ಅಂತ ಹೇಳಕ್ ಕೇಳಿದ್ರು. ರಮೇಶ್ ತನ್ನ ಕೈಯಲ್ಲಿದ್ದ ಬ್ಯಾಗನ್ನು ಅವರಿಗೆ ಕೊಟ್ಟು, ದಯವಿಟ್ಟು ಇದನ್ನು ಬೇಡ ಅಂತ ಹೇಳ್ದೆ, ದಯವಿಟ್ಟು ತಗೊಳ್ಳಿ. ನಾವು ಬೇರೆಯವರು ಅಂತ ತಿಳ್ಕೊಂಡಿದ್ರೆ ಖಂಡಿತವಾಗಿ ಈ ಬ್ಯಾಗ್ನ ನಮಗೆ ಕೊಟ್ಟೋಗಿ, ಖಂಡಿತ ನಾವು ತಗೊಳ್ತೀವಿ. ಅಷ್ಟು ದೊಡ್ಡ ಮಾತೆಲ್ಲ ಹೇಳ್ಬೇಡಿ, ನೀವಿಬ್ಬರೂ ಖಂಡಿತವಾಗಿ ಗೃಹ ಪ್ರವೇಶಕ್ಕೆ ಬರ್ಬೇಕು. ಆ ಬ್ಯಾಗಲ್ಲಿ ಏನಿದೆ, ಯಾಕೆ ಬೇಡ ಅಂತ ಹೇಳ್ತಿದೀಯಾ? ಹೀಗೆ ಅತ್ತೆ ವೆಣ್ಣಿಲನ ಕೇಳಿದ್ರು. ಆವಾಗ್ಲೇ ಹೊರಗಿನಿಂದ ಬಂದ ಶಂಕರ್ ನಡೆದ ವಿಚಾರವನ್ನೆಲ್ಲ ಹೇಳಿದ. ಅದನ್ನು ಕೇಳಿ ಅವಳ ಅತ್ತೆ ತುಂಬಾನೇ ಕೋಪದಿಂದ ವೆಣ್ಣಿಲನನ್ನು ನೋಡಿ, ನಾವು ಕೊಟ್ಟ ಹಣದಲ್ಲಿ ಇಷ್ಟೊಂದು ಅಭಿವೃದ್ಧಿ ಹೊಂದಿ ನಮ್ಮನ್ನೇ ಅವಮಾನ ಮಾಡ್ತಾ ಇದ್ದೀಯಾ, ಸ್ವಲ್ಪ ಕೂಡ ನಾಚಿಕೆ ಇಲ್ವಾ? ಇವರು ನಮಗೆ ಸಹಾಯ ಮಾಡಿದ್ರು ಅಂತ ಇವರ ಮೇಲೆ ನಮಗೆ ತುಂಬಾನೇ ಗೌರವ ಇದೆ. ಅದ್ನ ಬಿಟ್ಟು ನಿಮ್ ಜೊತೆ ಸುಮ್ನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಕ್ಕೆ ನಾವಿಲ್ಲಿ ಬರ್ಲಿಲ್ಲ. ಇವರಿಬ್ಬರು ತುಂಬಾ ಒಳ್ಳೆ ಮನುಷ್ಯರು ಅಂತ ಇವ್ರನ್ನ ನೋಡ್ಲಿಕ್ಕೆ ಬಂದೋ. ಹಾಗೆ ಮತ್ತೊಮ್ಮೆ ಅವರನ್ನು ಕರೆದು ಅಲ್ಲಿಂದ ಹೊರಟೋದ್ರು. ಅವರಿಬ್ಬರು ಹೋದ ನಂತರ ಪಾರ್ವತಿ ತುಂಬಾನೇ ಜಗಳ ಮಾಡಿದ್ರು. ಗೃಹಪ್ರವೇಶಕ್ಕೆ ಹೋಗ್ಲೇಬಾರ್ದು ಅಂತ ಹೇಳ್ತಾ ಇದ್ರು. ಅವಾಗ ಶಂಕರ್, ನಿಮಗೆ ಹಣ ಹಣ ಹಣ, ಯಾವಾಗ್ಲೂ ನಿಮ್ಗೆ ಹಣನೇ ಮುಖ್ಯನಾ? ಹಣ ಇರುವ ಮನುಷ್ಯರು ಇದ್ರೆ ಸಾಕು ಅಂತ ಯೋಚನೆ ಮಾಡ್ತೀರಾ, ಮನುಷ್ಯರು ಬೇಕು ಅಂತ ಇರೋದಿಲ್ಲ. ನೀವು ಬಂದ್ರು ಬರದಿದ್ರು ನಾವು ಹೋಗ್ತೀವಿ. ಇಂದಿನಿಂದ ಈ ಮನೆಯಲ್ಲಿ ತುಂಬಾನೇ ಬದಲಾವಣೆಗಳು ಬರ್ಲೇಬೇಕು. ಈ ಮನೆಗೆ ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಹೋಗ್ಬೋದು. ಅದೇ ರೀತಿ ವೆಣ್ಣಿಲ ಕೂಡ ಅವಳ ತಂಗಿ ತಾಯಿ ಎಲ್ಲರನ್ನೂ ಹೋಗಿ ನೋಡ್ಕೊಂಡ್ ಬರ್ತಾಳೆ.
ಹಾಗಾದ್ರೆ ನನ್ ಮನೇಲಿ ಒಂದ್ ನಿಮಿಷ ಕೂಡ ಇರ್ಬೇಡ, ಹೊರಟೋಗು. ಖಂಡಿತವಾಗಿ ಹೋಗೇ ಹೋಗ್ತೀವಿ. ಹಾಗೆ ಹೇಳಿ ಅವರು ಇನ್ನೊಂದು ಮನೆಯನ್ನು ಹುಡುಕ್ತಾ ಇದ್ರು. ವಿಷಯ ತಿಳಿದಂತಹ ರಮೇಶ್ ಅವರಿಬ್ಬರಿಗೂ ಒಂದು ದೊಡ್ಡ ಮನೆಯನ್ನು ಬಹುಮಾನವಾಗಿ ಕೊಡ್ಬೇಕು ಅಂತ ಇದ್ದ. ಅದರ ಜೊತೆಗೆ ಅವರಿಗೆ ಕೊಡ್ಬೇಕು ಅನ್ಕೊಂಡಿದ್ದ ಕಾರನ್ನು ಕೂಡ ಬಹುಮಾನವಾಗಿ ಕೊಟ್ಟ. ಅವರಿಬ್ಬರು ಪಕ್ಕಪಕ್ಕದಲ್ಲೇ ಮನೆಯನ್ನು ಕಟ್ಟಿಕೊಂಡು ಸಂತೋಷವಾಗಿ ಇದ್ರು. ಗೃಹಪ್ರವೇಶ ಕೂಡ ಆಯಿತು. ತುಂಬಾ ಜನರು ಆ ಗೃಹಪ್ರವೇಶಕ್ಕೆ ಬಂದ್ರು. ಹೀಗೆ ಎಲ್ಲರೂ ಸಂತೋಷವಾಗಿ ಇದ್ರು. ಎಷ್ಟೋ ಬಡವರಿಗೆ ಅನ್ನದಾನವನ್ನು ಕೂಡ ಮಾಡಿದ್ರು.